ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಅಂಬೇಡ್ಕರ್ ರಚಿಸಿದ ಸಂವಿಧಾನದಿಂದ ಇಡೀ ಮನುಕುಲದ ಏಳ್ಗೆಗೆ ನಾಂದಿಯಾಗಿದೆ ಎಂದ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಹಡಿನಹಳ್ಳಿ ಲೋಕೇಶ್. ಪಟ್ಟಣದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಿಂದ ನಡೆಸಲಾದ ಅಂಬೇಡ್ಕರ್ ಜಯಂತಿ ಆಚರಣೆ ವೇಳೆ ಹೇಳಿಕೆ. ತಾಲೂಕಿನ ಹಿರಿಸಾವಿಯಲ್ಲಿ ಗ್ರಾಮದೇವತೆ ಚೌಡೇಶ್ವರಿ ದೇವಿಯ ಅದ್ದೂರಿ ರಥೋತ್ಸವ. ತಾಲೂಕು ಸೇರಿ ಅಕ್ಕಪಕ್ಕದ ಹೋಬಳಿ ಕೇಂದ್ರಗಳಿಂದ ರಥೋತ್ಸವಕ್ಕೆ ಆಗಮಿಸಿದ ಸಾವಿರಾರು ಭಕ್ತರು ಬಾಳೆಹಣ್ಣಿಗೆ ದವನವನ್ನ ಸಿಕ್ಕಿಸಿ ರಥದ ಮೇಲೆ ಎಸೆದು ಹರಕೆ ತೀರಿಸಿದ ಭಕ್ತರು. ಅಂಬೇಡ್ಕರ್ ಆಶಯದಂತೆ ದೇಶದಲ್ಲಿ ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಿಗುವಂತಾಗಬೇಕು, ಆಗ ಎಲ್ಲರೂ ತಮ್ಮ ಹಕ್ಕುಗಳನ್ನು ತಿಳಿದು ಪಡೆಯಲು ಸಾಧ್ಯವೆಂದ ಪಿಎಸ್ಐ ಭರತ್ ರೆಡ್ಡಿ. ತಾಲೂಕಿನ ನುಗ್ಗೇಹಳ್ಳಿಯಲ್ಲಿ ಜೈ ಭೀಮ್ ಯುವಕ ಬಳಗ ಆಯೋಜಿಸಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದಲ್ಲಿ ಭಾಗಿಯಾಗಿ ಹೇಳಿಕೆ. ವಾರ್ತೆಗಳ ವಿವರ. ಅಂಬೇಡ್ಕರ್ ರಚಿಸಿದ ಸಂವಿಧಾನದಿಂದ ಇಡೀ ಮನುಕುಲದ ಏಳ್ಗೆಗಾಗಿ ಸಹಕಾರಿಯಾಗಿದ್ದು, ಸಂವಿಧಾನದೊಂದಿಗೆ ಶೋಷಣೆಗೊಳಗಾದ, ಅನ್ಯಾಯಕ್ಕೊಳಗಾದವರು ಎಲ್ಲರಂತೆ ಸಮಾನರು ಎಂಬ ಹಕ್ಕನ್ನ ಪಡೆಯಲು ಸಾಧ್ಯವಾಯಿತು ಎಂದು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಎಚ್ಎನ್ ಲೋಕೇಶ್ ತಿಳಿಸಿದರು. ಪಟ್ಟಣದ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಸೋಮವಾರ ಏರ್ಪಡಿಸಿದ್ದ ಅಂಬೇಡ್ಕರ್ ಜನ್ಮ ದಿನಾಚರಣೆಯಲ್ಲಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್ಎನ್ ಲೋಕೇಶ್ ರವರು ಮಾತನಾಡಿ, ದೇಶ ಸದೃಢವಾಗಲು ಸಂವಿಧಾನದ ಆಶಯ ಕಾರಣ. ಸಂವಿಧಾನದ ಕರಡು ರಚನಾ ಸಮಿತಿಯ ಅಧ್ಯಕ್ಷರಾಗಿ ಅಂಬೇಡ್ಕರ್ ಪ್ರಮುಖ ಪಾತ್ರವನ್ನು ವಹಿಸಿದ್ದು, ಅವರು ಉತ್ತಮ ಶೈಕ್ಷಣಿಕ ಅರ್ಹತೆಯನ್ನು ಹೊಂದಿದ್ದರು. ಹಿಂದೂ ಸಂಹಿತೆ ಮಸೂದೆಯನ್ನು 1951ರಲ್ಲಿ ಸಂಸತ್ತಿನಲ್ಲಿ ಮಂಡಿಸಿದರು. ಮಹಿಳೆಯರು ಆಸ್ತಿ, ಉದ್ಯೋಗದ ಹಕ್ಕು ಸೇರಿದಂತೆ ಸಮಾನತೆಯ ಹಕ್ಕುಗಳನ್ನು ಅನುಭವಿಸುವ ಮೂಲಕ ಸಮಾಜದ ಮುಖ್ಯ ವಾಹಿನಿಗೆ ಬರಲು ಸಹಕಾರಿಯಾಯಿತು. ದಲಿತರ ಶೋಷಣೆ ಮತ್ತು ತಾರತಮ್ಯ ಮಾಡುವುದು ಸಲ್ಲದು ಎಂದರು. ನಿವೃತ್ತ ಉಪನ್ಯಾಸಕ ತಿಮ್ಮೇಗೌಡ ಮಾತನಾಡಿದರು. ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ನಿವೃತ್ತ ನೌಕರರಾದ ಜಗದೀಶ್, ಚಂದ್ರಶೇಖರ್, ನಾಗರಾಜು, ಉಮೇಶ್, ಬೋರೇಗೌಡ ಅವರನ್ನು ಸನ್ಮಾನಿಸಲಾಯಿತು. ಘಟಕದ ವ್ಯವಸ್ಥಾಪಕ ನೂತನ್, ಅಧಿಕಾರಿಗಳಾದ ಪ್ರದೀಪ್, ಮಲ್ಲೇಶ್, ಬಿಸಿ ರವಿಕುಮಾರ್, ಸಂಘದ ಪದಾಧಿಕಾರಿಗಳಾದ ಸತೀಶ್, ಚಿದಾನಂದ್, ಲೋಕೇಶ್, ನಿಂಗರಾಜು ಭಾಗವಹಿಸಿದ್ದರು.
ಬಗ್ಗೆ ತಮಗೆಲ್ಲ ಗೊತ್ತಿದೆ. ಈ ದೇಶಕ್ಕೆ ಸಂವಿಧಾನವನ್ನು ಬರೆದ್ರು ಅನ್ನತಕ್ಕಂಥ ಅಷ್ಟೇ ನಾವು ತಿಳಿದಿದ್ದೇವೆ. ಆದರೆ ಇದ್ರ ಹಿಂದಿನ ಇತಿಹಾಸವನ್ನು ಅಂಬೇಡ್ಕರ್ ಸಾಹೇಬರು ಹೇಳ್ತಾರೆ, ಇತಿಹಾಸವನ್ನು ತಿಳಿದವನು ಹೊಸ ಇತಿಹಾಸವನ್ನು ಸೃಷ್ಟಿಸಲಾರ ಅಂತ. ಅಂದರೆ ಬಹುಶಃ ಈ ದೇಶಕ್ಕೆ ಸ್ವತಂತ್ರ ಬಂತು ನಿಮಗೆಲ್ಲ ಗೊತ್ತಿದೆ, 1947ನೇ ಇಸ್ವಿನಲ್ಲಿ ಸ್ವತಂತ್ರ ಬಂದ ನಂತರದಲ್ಲಿ ಬ್ರಿಟಿಷ್ನವರು ನಮ್ಮ ಆಡ್ಕತ್ತಿದ್ರಂತೆ, ಏನಂತ, ಇಷ್ಟೆಲ್ಲ ಸ್ವತಂತ್ರ ಕೇಳ್ತಾ ಇದ್ದೀರಿ, ಭಾಳ ಜನಸಂಖ್ಯೆಯಲ್ಲಿ ನೀವೆಲ್ಲ ಇದ್ದೀರಾ, ಇಷ್ಟೊಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹೇಗೆ ನಡೆಸ್ತೀರಾ ದೇಶನ ಅಂತ ಹೇಳಿ. ಅಂಥ ಸಂದರ್ಭದಲ್ಲಿ ದೇಶವನ್ನು ಸದೃಢವಾಗಿ ಕಾನೂನುಬದ್ಧವಾಗಿ ಮಾಡಲಿಕ್ಕೆ ಒಂದು ಸಂವಿಧಾನವನ್ನು ರಚನೆ ಮಾಡಬೇಕಾಗಿ ಬರ್ತದೆ. ಒಂದು ಕರಡು ಸಮಿತಿಯನ್ನು ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದ್ರ ಜೊತೆಗೂಡಿ ಹಲವಾರು ಸದಸ್ಯರು ಸೇರಿ, ಒಬ್ಬರು ಅಸಾದುಲ್ಲಾ ಬೇಗ್ ಅಂತ ಹೇಳಿ ಮುಸ್ಲಿಂ ಕೂಡ ಆ ಒಂದು ಸಮಿತಿಯಲ್ಲಿ ಇದ್ದಂಥವ್ರು. ಬಹುಶಃ ಅಂಬೇಡ್ಕರ್ ಅವರು ಅಂದಿನ ದಿನಕ್ಕೆ ಭಾರತ ಮಾತೆಯ ಉತ್ತಮ ವಿದ್ಯಾವಂತನಾಗಿ ಇದ್ದುದರಿಂದ ಬಹುಶಃ ಅವರನ್ನು ಕೂಡ ಕರಡು ಸಂಸ್ಥೆಯ ಸದಸ್ಯರನ್ನಾಗಿ ಮಾಡಿ ಅವರು ಮುಖ್ಯಸ್ಥರಾಗಿ ಮಹಾರಾಷ್ಟ್ರದಲ್ಲಿ ಜನಿಸಿದಂಥ ಅಂಬೇಡ್ಕರ್ ಸರ್ ಅವರು ದೀನ ದಲಿತ ಕುಟುಂಬದಲ್ಲಿ ಹುಟ್ಟಿ ತನ್ನ ವಿದ್ಯಾರ್ಥಿ ದೆಸೆಯಲ್ಲಿ ಭಾಳಷ್ಟು ಕಷ್ಟ ಸುಖಗಳನ್ನು ನೋಡಿ, ಸುಖಗಳನ್ನೆಲ್ಲ ಕಷ್ಟಗಳನ್ನೇ ನೋಡಿ, ಅಸ್ಪೃಶ್ಯತೆಯನ್ನು ನೋಡಿ, ತನಗಾದ ಅವಮಾನಗಳನ್ನು, ಸಮಾಜದ ಕಟ್ಟುಪಾಡುಗಳನ್ನು ನೋಡಿ ಸಮಾಜದಲ್ಲಿ ಮುಂದೆ ಬದುಕಬೇಕಾದ್ರೆ ಈ ಅಸ್ಪೃಶ್ಯತೆಯನ್ನು ತೊಡೆದಾಕಬೇಕು ಅಂತಕ್ಕಂಥದ್ದು ಅವರ ಮನಸ್ಸಿನಲ್ಲಿ ಬಂದಂಥದ್ದು. ಅಂಥ ಸಂದರ್ಭಕ್ಕೆ ಈ ದೇಶ ಸದೃಢವಾಗಿ ಕಟ್ಟಲಿಕ್ಕೆ ಸಂವಿಧಾನ ಬೇಕು. ನಾವು ಅಂದ್ಕೊಂಡಿದ್ದೀವಿ, ಒಂದು ಸಮುದಾಯಕ್ಕೆ ಅವರು ಸಂವಿಧಾನವನ್ನು ಬರೆದದ್ದಲ್ಲ, ಇಡೀ ಜೀವರಾಶಿ, ಇಡೀ ಮನುಕುಲ ಭೂಮಿಯ ಮೇಲೆ ಗಟ್ಟಿಯಾಗಿ ಬದುಕಬೇಕು ಅಂದರೆ ಅವ್ರ ಕಾನೂನು ಸುವ್ಯವಸ್ಥೆ ಇರಬೇಕಾಗ್ತದೆ. ಇವತ್ತು ಒಂದು ಹೆಣ್ಣು ಓದ್ತಿರಲಿಲ್ಲ ಹಿಂದೆ ನಮ್ಮ ಆ ಕಾಲದಲ್ಲಿ, 14 ವರ್ಷ ಆದಮೇಲೆ ಕಡ್ಡಾಯ ಶಿಕ್ಷಣವನ್ನು ಕಲೀಲೇಬೇಕು 14 ವರ್ಷದ ಒಳಗೆ ಅಂತ ಹೇಳಿ ಅವತ್ತು ಕಡ್ಡಾಯ ಶಿಕ್ಷಣ ತಂದರು. ಹೆಣ್ಣು ಮಕ್ಕಳಿಗೆ ಸಮಾನತೆ ಹಕ್ಕನ್ನು ತಂದರು. ಹಕ್ಕು ಮತ್ತು ಕರ್ತವ್ಯಗಳನ್ನು ಎರಡನ್ನೂ ಹೇಳಿದ್ದಾರೆ ಸಂವಿಧಾನದಲ್ಲಿ. ಆದರೆ ಹಕ್ಕನ್ನು ಮಾತ್ರ ಪ್ರತಿಭಟಿಸ್ತೀವಿ ನಾವು, ಕರ್ತವ್ಯನ ಮಾಡೋದ್ರಲ್ಲಿ ಎಲ್ಲೋ ಕಡೆ ನಾವು ಹಿಂದೆ ಇದ್ದೀವಿ. ಕರ್ತವ್ಯವನ್ನು ಕೂಡ ಮಾಡಬೇಕು. ಬಹುಶಃ ಅಂಬೇಡ್ಕರ್ ಸಾಹೇಬರು ನಿಜವಾಗ್ಲೂ ನಮ್ಮ ದೇಶದಲ್ಲಿ ಹುಟ್ಟಿದ್ದೆ ನಮ್ಮ ಪುಣ್ಯ. ಯಾಕೆಂದರೆ ಅಂದಿನ ಕಾಲಕ್ಕೆ 30 ಡಿಗ್ರಿ ಪದವಿಗಳನ್ನು ಪಡೆದಂಥವ್ರು ನಮ್ಮ ಪ್ರಧಾನ ಭಾಷಣಕಾರರು ಹೇಳ್ತಾರೆ ಬಹುಶಃ ಎಲ್ಲವನ್ನೂ. ಅಂಥ ಕಾಲಕ್ಕೆ ಇಂಗ್ಲೆಂಡು, ಪ್ಯಾರಿಸು, ಅಮೇರಿಕಾ ಎಲ್ಲ ಕಡೆ ಶಿಕ್ಷಣವನ್ನು ಪಡೆದು ಭಾರತ ದೇಶ ಕೀರ್ತಿ ಮತ್ತು ಹಿರಿಮೆ ಗರಿಮೆಯನ್ನು ಹೆಚ್ಚು ಮಾಡಿದಂಥವ್ರು.
ತಾಲೂಕಿನ ಹಿರಿಸಾವಿಯಲ್ಲಿ ಗ್ರಾಮದೇವತೆ ಶಕ್ತಿ ದೇವತೆಯಾದ ಚೌಡೇಶ್ವರಿ ದೇವಿಯ ಬ್ರಹ್ಮರಥೋತ್ಸವವು ಬುಧವಾರ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ತಾಲೂಕಿನ ವಿವಿಧೆಡೆಯಿಂದ ರಥೋತ್ಸವಕ್ಕೆ ಆಗಮಿಸಿದ ಸಾವಿರಾರು ಭಕ್ತರು ರಥವನ್ನ ಎಳೆದು ದೇವಿಯ ದರ್ಶನದೊಂದಿಗೆ ಸಂತೃಪ್ತಿಗೊಂಡರು. ರಥೋತ್ಸವಕ್ಕೂ ಮುನ್ನ ಗ್ರಾಮದ ಹೊರಗೆ ಕೆರೆ ಏರಿ ಮೇಲೆ ಇರುವ ದೇವರ ಮೂಲ ಸ್ಥಾನದಲ್ಲಿ ಬೆಳಗ್ಗೆ ಉತ್ಸವ ಮೂರ್ತಿಗೆ ಚಿನ್ನಾಭರಣಗಳಿಂದ ಅಲಂಕಾರ ಮಾಡಲಾಗಿತ್ತು. ನಂತರ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಭಕ್ತರ ವೇದ ಘೋಷಣೆಗಳು ಮತ್ತು ಮಂಗಳವಾದ್ಯದೊಂದಿಗೆ ಮೆರವಣಿಗೆಯಲ್ಲಿ ಗ್ರಾಮಕ್ಕೆ ಕರೆತಂದು ಊರ ಮಧ್ಯದಲ್ಲಿರುವ ಉಯ್ಯಾಲೆ ಕಂಬದಲ್ಲಿ ಕೂರಿಸಲಾಯಿತು. ರಾಹುಕಾಲದಲ್ಲಿ ರಥಕ್ಕೆ ಬಲಿಯನ್ನವನ್ನು ಅರ್ಪಿಸಲಾಯಿತು. ಭಕ್ತರು ದೇವಿಯನ್ನ ರಥ ಮತ್ತು ಉಯ್ಯಾಲೆ ಕಂಬದ ಸುತ್ತ ಮೂರು ಸುತ್ತು ಉತ್ಸವವನ್ನು ನಡೆಸಿದರು. ಪುಷ್ಪಹಾರಗಳಿಂದ ಶೃಂಗರಿಸಿದ ರಥದ ಮೇಲೆ ಅಮ್ಮನವರನ್ನ ಕೂರಿಸಲಾಯಿತು. ಭಕ್ತರು ದೇವಿಗೆ ಪೂಜೆ ಸಲ್ಲಿಸಿದ ನಂತರ ಮಧ್ಯಾಹ್ನ 1:45ಕ್ಕೆ ರಥವನ್ನ ಪೂರ್ವ ದಿಕ್ಕಿಗೆ ಭಕ್ತಿ ಭಾವನೆಗಳಿಂದ ಜನರು ನೂಕು ನುಗ್ಗಲಿನಲ್ಲಿ ರಥವನ್ನು ಎಳೆದು ಪುನೀತರಾದರು. ರಥವು ಚಲಿಸುವಾಗ ಭಕ್ತರು ಬಾಳೆಹಣ್ಣಿಗೆ ದವನಗಳನ್ನು ಸಿಕ್ಕಿಸಿ ರಥದ ಮೇಲೆ ಎಸೆದರು.
ಹರಕೆ ಹೊತ್ತಿದ್ದ ಭಕ್ತರು ಹರಕೆಗಳನ್ನು ಅರ್ಪಿಸಿದರು. ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘ ಸೇರಿದಂತೆ ವಿವಿಧ ಸಂಘಗಳ ವತಿಯಿಂದ ಪಾನಕ, ಫಲಹಾರವನ್ನು ಜಾತ್ರೆಗೆ ಬಂದಿದ್ದ ಜನರಿಗೆ ವಿತರಿಸಿದರು. ರಥೋತ್ಸವದ ನೇತೃತ್ವವನ್ನು ಗ್ರಾಮದ ಅರಳಿಮರದ ಮನೆತನದವರು ವಹಿಸಿದ್ದರು. ಧಾರ್ಮಿಕ ವಿಧಿವಿಧಾನಗಳನ್ನು ದೇವಸ್ಥಾನದ ಮುಖ್ಯಸ್ಥರಾದ ಅನಂತರಾಮಯ್ಯ ಮತ್ತು ಧರ್ಮದರ್ಶಿ ಪಣೀಶ್ ನಡೆಸಿಕೊಟ್ಟರು. ಬೆಳಗಿಹಳ್ಳಿ, ಸೋರೆಕಾಯಿಪುರ, ತೂಬಿನಕೆರೆ, ಹೊನ್ನೇನಹಳ್ಳಿಯಲ್ಲಿರುವ ದೇವರ ಮನೆತನದವರು ಪೂಜೆಗಳನ್ನು ಸಲ್ಲಿಸಿದರು. ಶಾಸಕರಾದ ಸಿಎನ್ ಬಾಲಕೃಷ್ಣರವರು, ಮುಖಂಡರಾದ ವಿಜಯಕುಮಾರ್, ರಾಮಕೃಷ್ಣ ಸೇರಿದಂತೆ ವಿವಿಧ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ರಥೋತ್ಸವದಲ್ಲಿ ಭಾಗವಹಿಸಿದ್ದರು. ಕಲ್ಲು, ಸಕ್ಕರೆ, ಹೊಂಬಾಳೆ ಮತ್ತು ಕಡಲೆಬೇಳೆಯನ್ನು ಪ್ರಸಾದವಾಗಿ ವಿತರಿಸಲಾಯಿತು. ಸಂಜೆ ಚೌಡೇಶ್ವರಿ ದೇವಿಯ ಸಹೋದರಿ ಹೆಬ್ಬಾರಮ್ಮ ದೇವಿ ಈ ವರ್ಷದ ಕಡೆಯ ದರ್ಶನವನ್ನು ಭಕ್ತರು ಪಡೆದರು.
ಆತ್ಮೀಯ ಸಾರ್ವಜನಿಕ ಬಂಧುಗಳೇ, ನೀವು ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸುವವರೇ, ವಸತಿ ರಹಿತರೇ, ನಿವೇಶನ ರಹಿತರೇ? ಹಾಗಾದರೆ ಸ್ವಯಂ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಿ. ಮನೆ ಪಡೆಯಲು ನಿಮಗಿದೀಗ ಸುವರ್ಣಾವಕಾಶ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಗ್ರಾಮೀಣ ಪ್ರದೇಶದಲ್ಲಿ ಇರುವ ವಸತಿ ರಹಿತರ ಹಾಗೂ ನಿವೇಶನ ರಹಿತರ ಸಮೀಕ್ಷೆ ರಾಜ್ಯದಲ್ಲಿ ಪ್ರಾರಂಭಿಸಲಾಗಿದೆ. ಸರ್ವರಿಗೂ ಸೂರು ಒದಗಿಸಬೇಕೆಂಬ ಸದುದ್ದೇಶ ಹೊಂದಿರುವ ಈ ಸಮೀಕ್ಷೆಯಲ್ಲಿ ವಸತಿ ರಹಿತರು ಹಾಗೂ ನಿವೇಶನ ರಹಿತರು ನೇರವಾಗಿ ಪಾಲ್ಗೊಳ್ಳಬಹುದಾಗಿದೆ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ವಸತಿ ಯೋಜನೆಗೆ ಸಂಬಂಧಿಸಿದಂತೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅರ್ಹ ಬಿಪಿಎಲ್ ಫಲಾನುಭವಿಗಳು ವಸತಿ ಯೋಜನೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಗ್ರಾಮ ಪಂಚಾಯಿತಿಯನ್ನು ಸಂಪರ್ಕಿಸಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದಂತೆ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸುವ ಮೂಲಕ ಜ್ಞಾನವಂತರನ್ನಾಗಿಸಿ ಮಾಡಿದರೆ ಅವರ ಕನಸು ಈಡೇರಲಿದೆ ಎಂದು ನುಗ್ಗೇಹಳ್ಳಿ ಪೊಲೀಸ್ ಠಾಣೆಯ ಪಿಎಸ್ಐಗಳಾದ ಭರತ್ ರೆಡ್ಡಿ ಅಭಿಪ್ರಾಯಪಟ್ಟರು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದ ಜೈಭೀಮ್ ಯುವಕ ಬಳಗದ ವತಿಯಿಂದ ಆಚರಿಸಲಾದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾನತೆ, ಶಿಕ್ಷಣದ ಹರಿಕಾರರು. ತಾವು ರಚಿಸಿರುವ ಸಂವಿಧಾನದಲ್ಲಿ ದೇಶದ ಪ್ರಗತಿಯ ದೃಷ್ಟಿಯಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಜಾರಿಗೆ ತಂದವರು. ಇಷ್ಟೆಲ್ಲ ವ್ಯವಸ್ಥೆ ಇದ್ದರೂ ಸಹ ಬಡ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಬಡತನವೆಂಬ ಪಿಡುಗನ್ನು ಹೋಗಲಾಡಿಸಲು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಬೇಕೆಂದು ಸಲಹೆ ನೀಡಿದರು. ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎನ್ಎಸ್ ಲಕ್ಷ್ಮಣ್ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನು ಕೇವಲ ಒಂದು ವರ್ಗಕ್ಕೆ ಸೀಮಿತ ಮಾಡದೆ ಎಲ್ಲ ವರ್ಗದ ಜನರು ಅವರ ತತ್ವ ಆದರ್ಶಗಳನ್ನು ಗೌರವಿಸುವಂತೆ ಮನವಿ ಮಾಡಿದರು. ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎನ್ಜಿ ಸೋಮನಾಥ್ ಮಾತನಾಡಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಅಂಗವಾಗಿ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ತೆರೆದ ವಾಹನದಲ್ಲಿ ಅಂಬೇಡ್ಕರ್ ಭಾವಚಿತ್ರದ ಮೆರವಣಿಗೆಯನ್ನು ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿಠಲ್ ಕುಮಾರ್, ಪಿಡಿಒ ಶಿವರಾಮು, ಸದಸ್ಯರಾದ ಗೌಡಕಿ ಮಂಜು, ದ್ರಾಕ್ಷಾಯಣಿ ಯಲ್ಲಪ್ಪ, ನಟರಾಜ್ ಯಾದವ್, ಎನ್ಎಸ್ ಮಂಜುನಾಥ್, ಮುಖಂಡರಾದ ಫೈನಾನ್ಸ್ ಪ್ರಕಾಶ್, ಎನ್ಸಿ ನಟೇಶ್, ತೋಟಿ ನಾಗರಾಜ್, ಒದಿಮಿ ಜಗದೀಶ್, ಅವರೆಹಳ್ಳಿ ವೇಣು ಸೇರಿದಂತೆ ಅಂಬೇಡ್ಕರ್ ಕಾಲೋನಿಯ ಎಲ್ಲ ಪ್ರಮುಖ ಹಿರಿಯರು ಹಾಗೂ ಜೈಭೀಮ್ ಯುವಕ ಬಳಗದ ಎಲ್ಲ ಪದಾಧಿಕಾರಿಗಳು ಮತ್ತು ಗ್ರಾಮಸ್ಥರು ಹಾಜರಿದ್ದರು.
ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ಹೇಳಬೇಕು ಅಂದರೆ, ಅವರು ಕರಡು ರಚನಾ ಸಮಿತಿಗೆ ಅಧ್ಯಕ್ಷರಾಗಿರ್ತಾರೆ. ಅಂದರೆ ಈ ಸಂವಿಧಾನ ಬರೆಯೋದು, ಪುಸ್ತಕಕ್ಕೆ ಬರಿಬೇಕಾದ್ರೆ ಯಾವ ಥರ ಬರಿಬೇಕು, ಹೇಗೆ ರಚಿಸಬೇಕು ಅನ್ನೋದಕ್ಕೆ ಅಧ್ಯಕ್ಷರಾಗಿರ್ತಾರೆ. ಇದು ಗೊತ್ತಾ? ತಿಳುವಳಿಕೆ ಇದೆಯಾ ಇದ್ರ ಬಗ್ಗೆ?
ಹೇಳಿ, ಮಾತಾಡಿ.
ಅವರೇ ಬರೆದಿರೋದು. ಪಡೆಯುವಂಥದ್ದು ಮೂಲಭೂತ ಹಕ್ಕುಗಳು ಅಲ್ವಾ? ಮೂಲಭೂತ ಹಕ್ಕುಗಳಂದ್ರೆ ಯಾವುವು? ಸ್ವಾತಂತ್ರ್ಯದ ಹಕ್ಕು, ಜೀವಿಸುವ ಹಕ್ಕು, ಮತ್ತೆ ಯಾವ ಬರ್ತವೆ? ಶಿಕ್ಷಣದ ಹಕ್ಕು, ಸಮಾನತೆಯ ಹಕ್ಕು ಅಲ್ವಾ? ಶೋಷಣೆ ವಿರುದ್ಧದ ಹಕ್ಕು. ಇದರಲ್ಲಿ ಬಹುಮುಖ್ಯವಾದ್ದು ಯಾವುದು ಅಂದ್ರೆ ಯಾವುದು? ಸಮಾನತೆ ಹಕ್ಕು. ಅದಕ್ಕಿಂತ ಬಹುಮುಖ್ಯವಾದದ್ದು ಶಿಕ್ಷಣದ. ದೇಶ ಇನ್ನೂ ಹಿಂದುಳಿದ, ಶಿಕ್ಷಣ ಸರಿಯಾಗಿ ಗ್ರಾಮ ಗ್ರಾಮಕ್ಕೂ ಸಿಗ್ತಾ ಇಲ್ಲ. ಅದು ನೀವು ಮನಗಂಡಿರ್ತೀರ ಅಲ್ವಾ? ಶಿಕ್ಷಣ ಒಂದಿತ್ತು ಅಂದ್ರೆ ಅದೇ ಮೂಲಾಸ್ತ್ರ ನಮ್ಗೆ. ಬಡ ಜನಗಳಿಗೆ ಯಾವ್ದು ಮೂಲಾಸ್ತ್ರ? ಶಿಕ್ಷಣ. ಶಿಕ್ಷಣ ಬಿಟ್ಟರೆ ಬೇರೆ ಯಾವ್ದಾದ್ರು ಅಸ್ತ್ರ ಇದೆನಾ? ಮಾಡ್ತಿದ್ರು ಅಲ್ಲೇ ಇರ್ತೀವಿ, ಹೌದಾ? ಒಂದು ಶಿಕ್ಷಣ ಅನ್ನೋದಿತ್ತು ಅಂದ್ರೆ ಉನ್ನತ ಸ್ಥಾನಕ್ಕೆ ಹೋಗ್ಬೋದಾ?
ಅಲ್ವಾ? ಶಿಕ್ಷಣ ಅನ್ನೋದು ಅಗ್ರಸ್ಥಾನ ಪಡೀತದೆ. ಆದ್ದರಿಂದ ನಿಮ್ಮ ಮಕ್ಕಳಿಗೆ ಆಯಿತು, ನಿಮ್ಮ ನೆರೆಹೊರೆಯವರಿಗೆ ಆಯಿತು, ಶಿಕ್ಷಣದ ಬಗ್ಗೆ ಅರಿವು ಮೂಡಿಸಿ ಮಕ್ಕಳಿಗೆ ಶಿಕ್ಷಣವನ್ನು ಕಲ್ಪಿಸಿ ಕೊಡಬೇಕು ಅಂತ ಈ ಮೂಲಕ ನಿಮ್ಮನ್ನು ಕೇಳ್ಕೊಳ್ತೀನಿ. ಯಾಕಂದರೆ ನಾವು ಶಿಕ್ಷಣ ಇದ್ದಿದ್ದಕ್ಕೆ ನಾವು ಇದು ಈ ಎತ್ತರಕ್ಕೆ ಬಂದಿರೋದು ಅಲ್ವಾ? ಈಗ ನಮ್ಮಲ್ಲೂ ನಾವು ಏನು ಶ್ರೀಮಂತರಲ್ಲ, ನಾವು ನಿಮ್ಮಂಗೆ ಬಡ ಕುಟುಂಬದಿಂದಲೇ ಬಂದಿದ್ದು. ಆದ್ದರಿಂದ ಶಿಕ್ಷಣ ಅನ್ನೋದು ಇಷ್ಟು ಸ್ಟ್ರಾಂಗು, ಅಂದರೆ ಗಟ್ಟಿ. ಆದ್ದರಿಂದ ಎಲ್ರಿಗೂ ಶಿಕ್ಷಣವನ್ನು ಕೊಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಅದು ಬಿಟ್ಟರೆ ಸಮಾನತೆ ಹಕ್ಕು ಅಲ್ವಾ? ಸಮಾನತೆ ಅಂದರೆ ಯಾವುದು? ಯಾವುದರಲ್ಲಿ ಸಮಾನತೆ? ಎಲ್ಲದರಲ್ಲೂ ಆಯಿತು, ಶಿಕ್ಷಣದಲ್ಲಾಯ್ತು.
ಶಿಕ್ಷಣ ಅಂದ್ರೆ ನೀವು ಟೆಕ್ಸ್ಟ್ ಬುಕ್ ಓದ್ಬಿಟ್ಟು ಶಾಲೆಯಲ್ಲಿ ಮಾರ್ಕ್ಸ್ ಕಾರ್ಡ್ ಕೊಡೋದು ಶಿಕ್ಷಣ ಅಲ್ಲ. ಪ್ರತಿದಿನ ಪ್ರತಿ ಸೆಕೆಂಡು ಸಹ ಇದು ಮಾಡೋದು. ನೀವು ಶಿಕ್ಷಣದ ಮೊದಲನೇ ಪದನ ಶಿ ಅಂತ ತಗೊಳ್ಳಿ, ಎರಡನೇದು ಕ್ಷಣ ತಗೊಳ್ಳಿ. ನಮ್ಮ ಬದುಕಿನಲ್ಲಿ ಪ್ರತಿ ಕ್ಷಣ ಕಳೆದೋಗ್ತಿರುತ್ತೆ. ಪ್ರತಿ ಕ್ಷಣ ಎನ್ಕ್ಯಾಶ್ ಮಾಡಿದ್ರೆ ನಮ್ಮ ಮೆದುಳಲ್ಲಿ ಅಗಾಧವಾದ ಸಂಪತ್ತು ಬರುತ್ತೆ. ಆ ಅಗಾಧವಾದ ಸಂಪತ್ತೆ ಅವರಿಂದ ನಾವು ಕಲಿಬೇಕು. ಈ ಫಾರಿನ್ನಲ್ಲಿ ಸಾಕಷ್ಟು ಜನ ವಿದ್ಯಾಭ್ಯಾಸ ಮಾಡಿದ್ದಾರೆ. ಆದ್ರೆ ಡಾಕ್ಟರೇಟ್ ಪಡೆದಿದ್ದು, ಫಸ್ಟ್ ಡಾಕ್ಟರೇಟ್ ಪಡೆದಿದ್ದು ಅಂಬೇಡ್ಕರ್ ಅವರು. ಎಲ್ಲರಿಗೂ ಅಂಬೇಡ್ಕರ್ ಏನ್ ಹೇಳ್ತಾರೆ ಅಂದ್ರೆ, ನಿನ್ನ ಹತ್ರ 2 ರೂಪಾಯಿ ಇದ್ರೆ 1 ರೂಪಾಯಿ ಆಹಾರ ಖರ್ಚು ಮಾಡು, ಇನ್ನೊಂದು ರೂಪಾಯಿನ ಬುಕ್ಕಿಗೆ ಕೊಡು ಅಂತ. ನಿನಗೆ 1 ರೂಪಾಯಿ ಆಹಾರ ಖರ್ಚು ಮಾಡಿದ್ರೆ ನಿನ್ನ ದೇಹನ ಬದುಕಿಸುತ್ತೆ. ನೀನು ಬುಕ್ ತಗೊಂಡು ಓದಿದಾಗ ನಿನ್ನ ಬದುಕು ಯಾವ ತರ ಇರಬೇಕು ಅಂತ ಹೇಳುತ್ತೆ ಅನ್ನೋದ ಅದು ಹೇಳುತ್ತೆ.
ಇವರು ಬಾಲ್ಯದಿಂದಲೂ ಕೂಡ ಏನು ಮೇಲ್ವರ್ಗದ ಜನಕ್ಕೆ ತುಳಿತಕ್ಕೆ ಒಳಗಾಗಿ ಹಲವಾರು ಸಂದರ್ಭಗಳಲ್ಲಿ ತಮ್ಮ ತೇಜವಧೆಯನ್ನ ಅನುಭವಿಸಿ ಈ ಸಂಕಷ್ಟವನ್ನ ಅನುಭವಿಸಿದ್ದಾರೆ. ಅದಕ್ಕೆ ಹಲವಾರು ಉದಾಹರಣೆಗಳನ್ನ ನೀವು ನೋಡಿದಿರಿ, ಕೇಳಿದಿರಿ, ನಿಮ್ಮೆಲ್ಲ ಮನಸ್ಸಲ್ಲಿದೆ. ಕಾರಣ ಇಷ್ಟೇ, ಅವತ್ತಿನ ಕಾಲದಲ್ಲಿ ಅವರು ನಾನು ಕೀಳು ಜಾತಿಯಲ್ಲಿ ಹುಟ್ಟಿದ್ದೇನೆ, ನಾನು ಕೀಳು ಜಾತಿ ಸಂಪ್ರದಾಯದಲ್ಲಿದ್ದೇನೆ ಅಂತೇಳಿ ಅವರು ಏನಾದ್ರು ಎದೆಗುಂದಿದ್ರೆ ಇವತ್ತು ನಮ್ಮ ದೇಶಕ್ಕೆ ಈ ಒಂದು ಸಂವಿಧಾನವನ್ನ ತಂದ್ಕೊಡ್ಲಿಕ್ಕೆ ಆಗ್ತಿದ್ದಿಲ್ಲ. ಇಡೀ ಪ್ರಪಂಚದಲ್ಲಿ ಪ್ರಬಲವಾದ ಪ್ರಜಾಪ್ರಭುತ್ವ ಎರಡು, ಒಂದು ಅಮೆರಿಕದ ಬಲಿಷ್ಠವಾದ ಪ್ರಜಾಪ್ರಭುತ್ವ ಅಂತ ಕರೀತಾರೆ, ನಮ್ದು ಬಹಳ ವಿಶಾಲವಾದ ಪ್ರಜಾಪ್ರಭುತ್ವ ಅಂತ ಕರೀತೇವೆ. ಹಾಗಾಗಿ ವಿಶಾಲವಾದಂತಹ ಪ್ರಜಾಪ್ರಭುತ್ವಕ್ಕೆ ನಾಂದಿ ಆಡಿದವರು ಡಾಕ್ಟರ್ BR Ambedkar. ನಮ್ಮ ಭರತ್ ರೆಡ್ಡಿ ಅವರು ಹೇಳಿದಂತೆ ಅವರು ಕರಡು ಸಮಿತಿ ಅಧ್ಯಕ್ಷರಾದರು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಅಂಬೇಡ್ಕರ್ ರಚಿಸಿದ ಸಂವಿಧಾನದಿಂದ ಇಡೀ ಮನುಕುಲದ ಏಳಿಗೆಗೆ ನಾಂದಿಯಾಗಿದೆ ಎಂದ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಹಡೇನಹಳ್ಳಿ ಲೋಕೇಶ್. ಪಟ್ಟಣದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಿಂದ ನಡೆಸಲಾದ ಅಂಬೇಡ್ಕರ್ ಜಯಂತಿ ಆಚರಣೆ ವೇಳೆ ಹೇಳಿಕೆ.
ತಾಲೂಕಿನ ಹಿರಿಸಾವಿಯಲ್ಲಿ ಗ್ರಾಮದೇವತೆ ಚೌಡೇಶ್ವರಿ ದೇವಿಯ ಅದ್ದೂರಿ ರಥೋತ್ಸವ. ತಾಲೂಕು ಸೇರಿ ಅಕ್ಕಪಕ್ಕದ ಹೋಬಳಿ ಕೇಂದ್ರಗಳಿಂದ ರಥೋತ್ಸವಕ್ಕೆ ಆಗಮಿಸಿದ ಸಾವಿರಾರು ಭಕ್ತರು ಬಾಳೆಹಣ್ಣಿಗೆ ದವನವನ್ನ ಸಿಕ್ಕಿಸಿ ರಥದ ಮೇಲೆ ಎಸೆದು ಹರಕೆ ತೀರಿಸಿದ ಭಕ್ತರು. ಅಂಬೇಡ್ಕರ್ ಆಶಯದಂತೆ ದೇಶದಲ್ಲಿ ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಿಗುವಂತಾಗಬೇಕು. ಆಗ ಎಲ್ಲರೂ ತಮ್ಮ ಹಕ್ಕುಗಳನ್ನು ತಿಳಿದು ಪಡೆಯಲು ಸಾಧ್ಯವೆಂದ ಪಿಎಸ್ಐ ಭರತ್ ರೆಡ್ಡಿ. ತಾಲೂಕಿನ ನುಗ್ಗೇಹಳ್ಳಿಯಲ್ಲಿ ಜೈ ಭೀಮ್ ಯುವಕ ಬಳಗ ಆಯೋಜಿಸಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದಲ್ಲಿ ಭಾಗಿಯಾಗಿ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.